ಹಾ ಮತ್ತೆ ಅಲ್ಲಮ್ಮ ಇಷ್ಟನ್ನು
ನಾನು ಮುತ್ತಿನ ಕಿರೀಟವನ್ನು ಕಳೀಲಿಲ್ಲ, ನಾನು ತೆಗೆದಿಲ್ಲ ಮರೆ,
ಆ ಕುಡಿಲಿಲ್ಲ
ನಾನು ತೆಗೆದಿಲ್ಲ. ಅಲ್ಲ ಈಗ
ಅಲ್ಲ
ಕತ್ತಲಿಲ್ಲ. ನಮ್ಮ ಮಾವಂದ್ರೆ ನಮ್ಗೆ ಎಷ್ಟೊತ್ತಿಗೆ ಯಾವ ಶಬ್ದ ಬರ್ತದೆ ಹೇಳಲಿಕ್ಕೆ ಆಗ್ತದೆ.
ಗಳಾಗಿದೆ ಹೌದಲ್ಲ? ಯಾವ ಕುಂದು ಕೊರತೆಗಳಿಲ್ಲ, ಬರಬಾರದೆನ್ನುವುದೇ ಉದ್ದೇಶ. ಆ ಕಾರಣಕ್ಕಾಗಿ ಅಲ್ಲೆಲ್ಲ ತಿರುಗಾಟ ಮಾಡ್ತಾ ಇದ್ದೇವೆ.
ಏ ಏ ಏ ಇಲ್ಲಿ ಯಾರ ಪ್ರಧಾನ ಅರ್ಚಕ ಯಾರ?
ಏನು ತೊಂದರೆ ಆಗ್ಲಿಲ್ಲ ಅಲ್ಲೆಲ್ಲ? ಎಲ್ಲ ಆ ಇಲ್ಲಿ ಯಾರ
ನಾನಲ್ವಾ? ನೀನಂತ ಹೇಳುತ್ತೆ
ಅಲ್ಲ ಪ್ರಧಾನ ಅಲ್ಲ ಅಂತ ಹೇಳಿದ್ಯಾರ?
ಮತ್ತೆ ಒಳ್ಳೆ ವಿಚಾರ ಮಾಡ್ತಿದ್ದೆ ಅವ್ರನ್ನೆಲ್ಲ. ಅಯ್ಯೋ ಅಯ್ಯೋ, ನಾನು ಮಾತಾಡ್ತೇವೆ ಅವ್ರನ್ನ. ಹೋಗ ಮದುವೆ ನಿಂತ್ಕೊಳ್ಳೆ ಒಂದ ಅಷ್ಟೊತ್ತಿಗೆ ನನಗೆ.
ಗುರುಗಳೇ, ಪಟ್ಟಾಭಿಷೇಕ ಆಗಬೇಕು, ಮುಂದೇನು ಮಾಡುದು ಗುರುಗಳೇ?
ಉತ್ತರಿತ ಹ್ಮ್ ಉತ್ತರಿತ ಪಟ್ಟವನ್ನು ಮತ್ತು ಆಗಬೇಕು ಅಂತ ಆದ್ರೆ ಇಲ್ಲಿಯವರೆಗೆ ಇದ್ದಂತ ಮುತ್ತಿನ ಕಿರೀಟ ಇಲ್ಲಿವರೆಗೆ ಬರಬೇಕು.
ಹಾ ಹಾ ಹಾ
ಪರಂಪರಾನುಗತವಾಗಿ ಬಂದಂತ ಕಿರೀಟ ಅದನ್ನು ತರುವ ವ್ಯವಸ್ಥೆ ಮಾಡಿ.
ಹೌದು. ಬ್ರಾಹ್ಮಣರೇ, ಮುತ್ತಿನ ಕಿರೀಟವನ್ನ ತರಿಸುವ ವ್ಯವಸ್ಥೆಯನ್ನ ಮಾಡಿ.
ಹಾಂ ಆಗಲಿ ಆಗಲಿ, ನಾ ವ್ಯವಸ್ಥೆ ಮಾಡ್ತೀನಿ. ಎಲ್ಲೋದ ವಾಸು ಎಲ್ಲೋದ? ಏ ಕೆಪ್ಪ, ಏ ವಾಸುವ, ವಾಸುವ ಎಮ್ಮೆ ಕೇತಿಲ್ಲ ನಿಂಗ? ಇಲ್ಲ ಬಾ, ಅಲ್ಲಿ ಅಂತ ನಿನ್ನ ಕಷ್ಟ ಸುಖ ಮಾತ.
ಅಲ್ಲ, ನೀವು ದೊಡ್ಡ ದೊಡ್ಡವರೆಲ್ಲ ಮಾತಾಡುವಾಗ ನಮ್ಗೇನು ಕೆಲಸ ಅಲ್ಲ.
ನಾನು ಕರೆದಾಗ ಮಾತ್ರ ಬಂದ್ರೆ ಸಾಕ, ನಾನು ನಿಂಗೆ ಮಾತಾಡ್ ಬೈ ಬೈಲ್ಲ ಎಂತ ನಿನ್ನ ಲೆಕ್ಕಾಚಾರ ಇತ್ತೆ ಅಂತಲ್ಲ.
ಕೆರದ್ದ ನೀವು
ಕೆರುದ ಕೆರುದಲ್ಲಿ ಬೈಲ ಹೋಗಿ ಕೆರಿ ಎಂತ ಕೆರುದ ಕೆರುದ ಎಂತ ಹುಡುಗ ಎಂತ ಗೊತ್ತಾಯ್ತಾ?
ಎಂತ ಎಲ್ಲ ಕೊಡ್ತಾ ಇದ್ರಪ್ಪ, ಎಂತ ಗೊತ್ತಾಯಿಲ್ಲ.
ಅವ್ರು ಕೊಡ್ಲು, ಅವ್ರು ಕೊಡ್ತಾ ಇರ್ತಾರೆ, ನಾವು ಮಾಡ್ತಾ ಇರೋದು.
ಹಾ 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 ಎಂತ ವಿಷಯ ಎಂತ?
ಎಂತ ಒಡಿಯದೆ ವಿಷಯ ಅಂತ ನಿಂಗೆ ಇದು ಗೊತ್ತಾಯಿಲ್ಲ.
ಅಲ್ಲ, ನಾವು ಅದ್ರ ಬಗ್ಗೆ ತಲೆ ಹಾಕ್ಲಿಲ್ಲ. ಏನು ವಿಷಯ ಏನಾಯ್ತು?
ನಿಂಗೆ ಬೇಕಾದೆಲ್ಲ ತಲೆ ಹೊತ್ತು, ಬೇಡದ ತಲೆ ಹೊತ್ತ ನಿಂಗೆ.
ಏನಾಯ್ತು ಈಗ?
ಇಲ್ಲ, ಮುತ್ತಿನ ಕಿರೀಟ ಇತ್ತು ತಗೋಬ ಹೋಗು.
ಆ
ಮುತ್ತಿನ ಕಿರೀಟ ತಗೋಬರ ಹೋಗ.
ಅದು ನಿಮ್ಮ ಹತ್ರ ಹೇಳಿದ್ದಲ್ವಾ?
ನನ್ನ ಹತ್ರ ಹೇಳ, ನಾನು ಯಾರ? ಪ್ರಧಾನ ಅರ್ಚಕ ನಾನಲ್ವಾ?
ಹಾ
ತಗೋಬ.
ಹೌದಲ್ಲ.
ಅಯ್ಯಯ್ಯೋ,
ಹೀಗೆಲ್ಲ ಆಗ್ಬಾರ್ದಿತ್ತ
ಕೈಕಾಲು ಮುರ್ದು ಹೋಗುತ್ತಲ್ಲ, ನೀವು ಹಾಕ್ತಾರೆ ನಿಂಗೆ.
ಅಲ್ಲ? ನೀವು ಹೆಕ್ಕುದಾರ ಬೆಳಿಗ್ಗೆ ಹೆಕ್ಲಕ್ಕೆ, ಈಗ ಹೆಕ್ಕುದು ಬೇಡ. ನೀವು ಎಲ್ಲ ಹಾ ಒಬ್ರು ಬಂದಿನವ್ರು ನಾನು ಪರಿಚಯ ಮಾಡ್ಕಣೆ ಆಯ್ತಾ? ಹಾ
ಆ ಹುಡುಗನ ಮೈ ಮೇಲೆ ಬರ್ತಿದ್ದೆ.
ಯಾರ? ಇಲ್ಲ ಅವನಿಗೆ
ನಿನಗೆ ಸ್ವಲ್ಪ ನೋಡಿ ನೋಡ್ಕೊಂಡು ಬಾ.
ಎಂತ ವಿಷಯ ಅಂತ ಇದು?
ವಿಷಯ ಅಲ್ಲ.
ಹಾ.
ಕುಯ್ಕ ಬರ್ತೆ, ಒಟ್ಟು ಮಾಡುದಲ್ಲ.
ಒಳ್ಳೆ ಓತಿಗೆ ತಮಾರ ಅರ್ಧ ಇಟ್ಕೊಂಡೆ.
ನಿನಗೆ ಯಾರು ಓದ್ತಿಕತ್ತ ಕಡೆ ಮಾಡ್ತಾರ.
ಗಡ್ಬಿಡಿ ಗಡ್ಬಿಡಿ, ಗಂಧರ್ವ ಹಾಗುಂಟು ಸ್ವಾಮಿ.
ತಿರ್ಗಿಟ್ರೆ ಓಡ್ಬೇಕು, ಇದು ಹಾಕ್ತೇನೆ ನಿನಗೆ.
ಗಡ್ಬಿಡಿ ಅಂತ ಗಂಧರ್ವ ಮಹಾರಾಜರೇ, ಏನು ಅಂತ ಹೇಳಿ ಸ್ವಾಮಿ?
ಏನಾಯ್ತು ಹೇಳು ಹೇಳು.
ಏನಾಯ್ತು? ಮುತ್ತಿನ ಕಿರೀಟ ತರಬೇಕೆನ್ನುವ ಕಾರಣಕ್ಕಾಗಿ ಗರ್ಭಗುಡಿ ಒಳಪ್ರವೇಶ ಮಾಡಿದೆ. ಅಲ್ಲಿ ಹೋಗಿ ನೋಡಿದ್ರೆ ಆ ಮುತ್ತಿನ ಕಿರೀಟ ಇಲ್ಲ, ಕಾಣೆಯಾಗಿದೆ.
ಪ್ರಧಾನ ಅರ್ಚಕರು ನೀವು, ನಿಮ್ಮ ಮೇಲೆ ಅಪಾರವಾದಂತ ಗೌರವವನ್ನು ಇರಿಸಿಕೊಂಡವರು ಈ ಅಮರಗಿರಿಯ ಜನರು.
ಹಾ ಹಾ
ನೀವು ಕೂಡ ಹೀಗೆ ಮಾಡಬಹುದು ಕೇಳ್ತಾರೆ.
ಮತ್ತೆ ಹಾ
ಮಾನ ಉಂಟ ನಿಮಗೆ, ಮರ್ಯಾದೆ ಉಂಟು ನಿಮಗೆ?
ಒಳ ಮಾರ ಹಬ್ಬದ ಕೂಡ ಗಿರ್ಗಿಟ್ಟಿಗೆ ಗತಿ
ಮುಚ್ಚಿ ನಿಮಗೆ ಹಣ ಬೇಕಂತ ಹೇಳಿದ್ರೆ ನೇರವಾಗಿ ಆಸ್ಥಾನವನ್ನು ಪ್ರವೇಶ ಮಾಡಿ ಕೈ ಚಾಚಿ ಬೇಡ ಬಂದಿತ್ತು, ಮುಖದ ಮೇಲೆ ಎಸಿತಾ ಇದ್ದವರು.
ಹಾ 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 ಹೌದು, ಅವ ಕೊಟ್ಟ ಇವ ಕೊಟ್ಟ, ಅವ ಇವನಿಗೆ ಕೊಟ್ಟ, ಇವ ಅವನಿಗೆ ಕೊಟ್ಟ, ಅದೆಲ್ಲ ಬೇಕಾ ನಿಮ್ಗೆ?
ಕಳ್ಳತನ ಮಾಡುವಂತ ಬುದ್ಧಿ.
ನಾನೇನು ಮಾಡಲಿಲ್ಲ,
ಬ್ರಾಹ್ಮಣರಾಗಿ ಹುಟ್ಟಿದಂತ ನೀವು ಇಂಥ ಹೇಯ ಕೃತ್ಯವನ್ನು ಮಾಡುವುದು ಎಷ್ಟರ ಮಟ್ಟಿಗೆ ಸರಿ?
ಹಾ ಹಾ ಪ್ರಧಾನ ಅಂತ ಹೇಳಿದ್ರೆ ಸಾಕಾಗ್ಲಿಕ್ಕಿಲ್ಲ.
ಪ್ರಧಾನ ಅಂತ ಹೇಳಿದ್ರಾಗುದಿಲ್ಲ, ಆ ಜಾಗದಲ್ಲಿ ಕುಳಿತರಾಗುದಿಲ್ಲ.
ಹಾ ಹಾ
ಆ ಜಾಗವನ್ನು ತುಂಬಿಸುವಂತ ಯೋಗ್ಯತೆ ಅರ್ಹತೆ ಬೇಕು.
ಹಾ ಬರೀ ಬೀದಿಗೆ ಇಟ್ಕೊಂಡ್ರೆ ಸಾಕಾಗುದಿಲ್ಲ.
ನಿಮ್ಮಲ್ಲುಂಟ? ಬೀಗದ ಕೈ ಇದ್ದದ್ದಾರಲ್ಲ, ಅದು ನಿಮ್ಮಲ್ಲಿ.
ಹಾ
ದೇವಸ್ಥಾನದ ಗರ್ಭಗುಡಿಯಲ್ಲಿ ಪ್ರವೇಶ ಮಾಡುವಂತ ಅವಕಾಶ ಯಾರು ಕೇಳಿದ್ರೆ ಅದು ನಿಮಗೆ ಮಾತ್ರ.
ಹಾ ಮತ್ತೆ ಮತ್ತೆ
ಬ್ರಾಹ್ಮಣರಾಗಿ ಹುಟ್ಟಿದಂತ ನೀವು ಈ ರೀತಿಯಲ್ಲಿ ಕಾರ್ಯ ಮಾಡಿರಲ್ಲ.
ನಾನೇನು ಮಾಡಲಿಲ್ಲ.
ಬ್ರಾಹ್ಮಣರಾದವರು ಹೇಗಿರ್ಬೇಕು
ಬೇಡ, ಅದು ಇದು ಬೇಡ, ಯಾರು ಪ್ರಚಾರ ಆಗೋದು ಬೇಡ. ಎಲ್ಲಿಟ್ಟಿದ್ರಿ ಹೇಳಿ?
ನಾನು ಕೇಳ್ತೇನೆ, ಹೇಳ್ಬೇಕು.
ನಾನೆಂತ ಮಾಡಲಿಲ್ಲ.
ಹಾ
ಅಷ್ಟು ಮಾತ್ರವಲ್ಲ, ಬ್ರಾಹ್ಮಣರು ಹೇಗಿರ್ಬೇಕು ಹೇಗಿರ್ಬೇಕು
ಹಾ ಹಾ
ಈಗ ಇದ್ದಾನೆ.
ಹೀಗಿರ್ಬೇಕು.
ಹಾ
ನೋಡಿ ಮುಖ ನೋಡಿ, ಆಹಾ, ಆ ವರ್ಚಸ್ಸು ತೇಜಸ್ಸು ಇದನ್ನೆಲ್ಲ ಕಾಣುವಾಗ ಬ್ರಾಹ್ಮಣರೇ ಜೀವ ತಳೆದು ಬಂದಿದ್ದಾರೋ.
ಎಷ್ಟು ವರ್ಷ ಆಯ್ತು? ಎಷ್ಟು ವರ್ಷ ಆಯ್ತು ಯಾರಿಗೆ?
ಎಷ್ಟು ವರ್ಷ ಆಯ್ತು ನಿಮಗೆ
ಅಲ್ಲ, ಈಗಿತ್ತು.
ಆಹಾ ಕೆಲಸ ಮಾಡುವುದರಲ್ಲಿ.
ಹಾ ಹಾ ಒಂದು ದಿನ ಆದ್ರೂ ಸಮಯಕ್ಕೆ ಸರಿಯಾಗಿ ಬಾರದ ಇದ್ದಿದ್ದೇನು ಉಂಟಾ?
ಆದ್ರೆ ಇವರ ಮುಖವನ್ನು ನೋಡಿದಾಗ ಒಂದಿನ ಸರಿಯಾದ ಸಮಯಕ್ಕೆ ಬರ್ತಾ ಇದ್ದ ಪೂಜೆ ಪುನಸ್ಕಾರ.
ಒಂದು ದಿನ ಏನಾದ್ರು ತೊಂದರೆ ಆದದ್ದು ಉಂಟಾ ನನ್ನಿಂದ? ಹಾ ಹಾ
ಇಷ್ಟು ವರ್ಷ ಆಯ್ತು, ಎಲ್ಲಿಯಾದ್ರೂ ನಿಮ್ಮ ಬಾಯಲ್ಲಿ ನಾನು ಮಂತ್ರ ಕೇಳಿದ್ದೇನಾ?
ಹಾ
ಮಂತ್ರ ಹೇಳಿದವರು ನೀವ?
ನೀವು ಇದ್ರಲ್ಲ ಅಲ್ಲಿ, ನಾನು ಹೇಳ್ತಾ ಇರ್ತೀನಿ ದೇವಸ್ಥಾನದೊಳಗೆ.
ಒಳ್ಳೆ ರೀತಿಯಲ್ಲಿ ಮಂತ್ರವನ್ನು ಪಠಿಸಿದವರು ನೀವಲ್ಲ.
ಹಾ
ಅಷ್ಟು ಮಾತ್ರವಲ್ಲ, ಈಗ ಮುತ್ತಿನ ಕಿರೀಟವನ್ನು ಕಳ್ಳತನ ಮಾಡಿದ್ರಲ್ಲ, ಎಲ್ಲುಂಟು ಹೇಳಿ, ಎಲ್ಲುಂಟು ಎಲ್ಲುಂಟು ಮತ್ತೆ?
ನನಗೆ ಗೊತ್ತಿಲ್ಲ. ನಾನು
ಏ ಏನಯ್ಯ, ಇದ್ದವರೆಲ್ಲ ನಮ್ಮವರೇ, ಹಾಗಿದ್ರೆ ಕದ್ದವರು ಯಾರು ಎನ್ನುವಂತ ಪ್ರಶ್ನೆ ಹುಟ್ಟಿಕೊಳ್ಳುತ್ತದೆ.
ಹೌದು
ಹಾ ಅದು ಬೇಕು, ಅದು ಬೇಕು.
ಹಾಗಾಗಿ ಅದು ಇತ್ಯರ್ಥ ಆಗಬೇಕು ಅಂತಾದ್ರೆ ಕನಕದುರ್ಗೆಯ ಮೂಲ ಪ್ರಸಾದ ತರುವ ವ್ಯವಸ್ಥೆ ಮಾಡಿ.
ಏನ್ ಮಾಡುದು ಬ್ರಾಹ್ಮಣರೇ?
ಓ
ಕನಕ ದುರ್ಗೆಯ ಮೂಲ ಪ್ರಸಾದ ತರುವ ವ್ಯವಸ್ಥೆ ಮಾಡಿ.
ವಾಸ ಇಲ್ಲಿ ಬಾರ.
ಸ್ವಾಮಿ, ಎಂತ ನೀವು ಇಂಥ ಕಳ್ಳರಂತ ಗೊತ್ತಿಲ್ಲ ಮರ ನಮ್ಗೆ.
ಯಾರು ಹೇಳ್ತ ಕಳ್ರಿ, ಯಾರಂತ ಗೊತ್ತಪ್ಪ. ನಾವು ದೇವ್ರ ಕೈ ಬಿಡ್ಲಿಲ್ಲ ನನ್ಗೆ, ದೇವ್ರ ಕೈ ಬಿಡುದಿಲ್ಲ, ಯಾರ ಗೊತ್ತಾಗ್ತದೆ.
ಆ ಎಂತ ಇದೀಗ
ಹೀಗೆಲ್ಲ ಅಪವಾದ ಕೇಳ್ಕೊಂಡು ನಾನು ಈ ದೇವಸ್ಥಾನದ ಇರುದಿ ಹೋದ್ ನಾನು ಬಿಟ್ಟರೆ ಮತ್ತೆ ಯಾರಿದ್ರಿಲ್ಲ.
ಮತ್ತೆ ಇಲ್ಲಿ ಎಂತ ಹೋಗಿ ಅತ್ಲಾಗೆ? ಹೌದು, ಒಂದು ಹೌದೇ.
ಮತ್ತೆ ನಾನು ಅಷ್ಟಲ್ಲ.
ಏ ಕರೆದಕ್ಕೆ
ಅಲ್ಲ, ಮೂಲ ಪ್ರಸಾದ ತಗೋ ಹೋಗ, ಮೂಲ ಪ್ರಸಾದ ತಗೊಬರ ಹೋಗ.
ಆ ಪ್ರಸಾದ ಮೂಲೆಗೆ ಇಟ್ಟದ್ದು ಯಾಕೆ?
ಮೂಲ ಗಿಟ್ಟಿದ್ದಲ್ಲ ಮರ, ಮೂಲ ಪ್ರಸಾದ.
ಅದು ನಿಮ್ಮ ಹತ್ರ ಹೇಳಿದ್ದಲ್ಲ.
ನಾನು ಪ್ರಧಾನ ಅರ್ಚಕಲ್ವಾ, ನಾನು ನಿನಗೆ ಹೇಳು, ನಂಗೆ ಮಂತ್ರಿಗಳು ಹೇಳಿ.
ಹೌದು, ನಿಮ್ಗೆ ಯಾರು ಹೇಳಿದ? ಆ ಮಂತ್ರಿಗಳು ನಿಮ್ಗೆ ಹೇಳೋದು, ನೀವು ನಮ್ಗೆ ಹೇಳೋದು. ನಾಯಿ ಹತ್ರ ಹೇಳಿದ್ರೆ ನಾಯಿ ಬಾಲ್ದ ಹತ್ರ ಹೇಳ್ತದೆ.
ಸುಮ್ಮನೆ
ಹಾ ಕನಕದುರ್ಗೆಯ ಮೂಲ ಪ್ರಸಾದವನ್ನು ತಂದಿದ್ದೇನೆ. ಪ್ರತಿಯೊಬ್ಬರು ಮುಟ್ಟಿ ಆಣೆ ಮಾಡಿ ಹೇಳಬೇಕು. ಇದು ತೀರ್ಮಾನ ಆಗುವ ತನಕ ಯಾರು ಮನೆಗೆ ಹೋಗುವ ಹಾಗಿಲ್ಲ. ಯಾರಾದ್ರೂ ಮಧ್ಯದಲ್ಲಿ ಎದ್ಕೊಂಡು ಹೋದ್ರೆ ಅವ್ರ ಮೇಲೆ ಅಪವಾದ ಹಾಕ್ತೇವೆ ನಾವು ಅಷ್ಟೇ, ಮತ್ತೆಂಥದಿಲ್ಲ.
ಕನಕದುರ್ಗೆಯ ಪಾದದ ಆಣೆಯಾಗಿ ಕಿರೀಟ ಕತ್ತವ ನಾನಲ್ಲ.
ಮುಟ್ಸಿ ಎಲ್ಲರೂ ಮುಟ್ಸು,
ಕನಕದು ಕನಕದುರ್ಗೆಯ ಆಣೆಯಾಗಿಯೂ ಕಿರೀಟ ಕದ್ದವ ನಾನಲ್ಲ.
ಕನಕದುರ್ಗಿಯ ಪಾದ ದಾಣೆಯಾಗಿ ಕಿರೀಟ ಕದ್ದವ ನಾನ್ ಅಲ್ಲ.
ಅಂದ್ರೆ ಬೇರೆ ಹೇಳಿದ್ಯಾ?
ಅಲ್ಲ, ನಾನಲ್ಲ.
ಕನಕದುರ್ಗೆಯ ಆಣೆಯಾಗಿ ಕಿರೀಟ ಕದ್ದವ ನಾನಲ್ಲ.
ಎಲ್ಲ ಮುಟ್ಟದೆ ಬಾಬದಾರು ಮುಟ್ಟಿಗೆ ಆಯ್ತು ಅದೆಲ್ಲ. ಹಾ, ನಮ್ಗೆ ಅಪವಾದ ಬರ್ಸೋ ಒಳ್ಳೆ ಜನ ಸಿಕ್ತು. ಮುಡಿ ಮುಡಿ. ಓ ಈ ಪ್ರಸಾದ, ಓ ದೇವ್ರ ಪ್ರಸಾದ ಮುಟ್ಟ ಆದ್ರೆ ಬರೀ. ಹಾ, ಇನ್ನೊಂದು ಮುಟ್ಟಿ. ಹಾ,
ಎಲ್ಲರೂ ಮುಟ್ಸು.
ನೀವು ಬನ್ನಿ, ಮುಂದೆ ಬನ್ನಿ.
ಅವ್ರು ಅವ್ರಿಗೆ ಮುಟ್ಸ್ಯಾ?
ಅಲ್ಲ ಮರ, ಏನೋ ಮರ
ನಿಂದ ಕಷ್ಟ ಸುಖ ಮಾತಾಡ ಏನಾಗ್ತದೆ?
ಅದೇ ಅಲ್ಲ, ಅವ ಗಡಿಯಲ್ಲಿದ್ದವನಲ್ಲ, ಮುಟ್ಟುದೇ ಬೇಡ.
ಎಂತ ಆಗ್ತೈತೆ ಮುಟ್ಟಿಲ್ಲ ನಿನಗೆ? ಗೊಡ್ಡಿಯಾಗಿರ್ಲಿ ಅಥವಾ ಆಚೆಗಿರ್ಲಿ
ದೇವ್ರ ಪ್ರಸಾದ ಅಂತ ಒಂದು ಪವಿತ್ರ ಪ್ರಸಾದ ಅಲ್ಲ.
ಬೇಗ
ಕನಕದುರ್ಗೆಯ ಆಣೆಯಾಗಿ ಕಿರೀಟ ಕದ್ದವ ನಾನಲ್ಲ.
ನಮ್ಮ ಬೊಜ್ಜು ಮಾಡಿ ನಾಳೆ. ಹೋಯ್
ಸ್ವಲ್ಪ ಕೆಳಗೆ ಕೆಳಗೆ ಹಿಡ್ಕೋ, ಕೆಳಗೆ ಬೀಳದೆ ಮುಟ್ತೆ ತಡ.
ಹಾ ಎಂತ
ಇದೆಲ್ಲ ನಮ್ಗೆ ಬೇಕೇ ಇದೆ.
ಬೇ ಅಲ್ದಾ
ಯಾರೋ ಮಾಡಿ ತಲೆ ನಾವು ತಲೆ ಹಾಕೊಂಡು ಕೈ ಪ್ರಸಾದ ದೇವ್ರ ಮೂಲ ಪ್ರಸಾದ ಮುಟ್ಟೋದಾಯ್ತಲ್ಲ ಈಗ.
ಇದ್ರ ಬೇಕಿತ್ತ ನಿಮಗೆಲ್ಲ? ಅಲ್ಲಿಂದ ಇಲ್ಲಿ ಬಂದು ಇದನ್ನೆಲ್ಲ ಈಗ
ನಾವು ಬ್ರಾಹ್ಮಣರ ಆಯ್ಕಂಡು
ಮುಟ್ಟಿ ಮುಟ್ಟಿ.
ಮುಟ್ತಿ ತಡೆ ಹಿಡ್ಕೊ, ಗಟ್ಟಿ ಹಿಡ್ಕೊ.
ನಂದು ದಯ್ಯ ಅಳಿಸ್ತೀರಿ ನೀವು?
ಅಲ್ಲ ಮರೆಯ,
ಏನ್ ಹೊಗೆ ಹಾಕತ್ತಿದೆ?
ಕನಕದುರ್ಗೆಯಾಣಿಯಾಗಿ ಇವತ್ತಿನ ಈ ಒಂದು
ಅಣ್ಣ ಅಣ್ಣ ಹೋಯ್, ಎಂತ ಮಾತಾಡ್ತೀರಿ?
ಎಂತ ಇದು ಎಂತ ಹೇಳುದಲ್ಲ
ಹಾ, ಅಂತ ಮುತ್ತಿನ ಕಿರೀಟ ಎನ್ನುವುದು ಕಾಣೆಯಾಗಿದೆ. ಒಳ್ಳೆ ಭಾಷಣ ಮಾಡಲಿಕ್ಕೆ ಇವತ್ತಿನ ಈ ನಮ್ಮ ಒಂದು ಇದು ಎಂತದ ಒಂಚೂರು ಭಾವ ಭಕ್ತಿ ಏನೂ ಇಲ್ವಾ?
ಹೌದಲ್ಲ, ಭಾವ ಭಕ್ತಿ ಮರೆಯ
ಹಾ, ಒಂದು ಚೂರು ಭಯ ಏನು ಏನೂ ಇಲ್ವಾ?
ಹೇಳ್ತಿ ಮರ ಸುಮ್ಮನೆ. ಕನಕದುರ್ಗೆ ಆಣೆಯಾಗಿ,
ಕಣ್ಣು ತೆರ್ಕಣಿ.
ಕನಕದುರ್ಗೆ ಆಣೆಯಾಗಿ
ಹಾ, ಮತ್ತೆ ಅಲ್ಲಪ್ಪ ಈತನ್
ನಾನು ಮುತ್ತಿನ ಕಿರೀಟವನ್ನು ಕಳೀಲಿಲ್ಲ, ನಾನು ತೆಗೆದಿಲ್ಲ ಮರೆ, ತೆಗಿಲ್ಲ, ನಾನು ತೆಗೆದಿಲ್ಲ,
ಆ ಕೊಳಿಲಿಲ್ಲ. ಹಾ,
ನಾನು ತೆಗಿಲ್ಲ ಮರೆ.
ಹೌದಾ? ಕೊಳಿಗಿಟ್ಟಿದ್ದು ಹೌದಾ?
ಕೊಳೆಗಿಟ್ಟಿದ್ದಲ್ಲ, ತೆಗೆದಿಲ್ಲ,
ಇಲ್ಲ, ಯಾರು ಕೊಳಿಯಲ್ಲ.
ಕೊಳೆಗಿಟ್ಟದಲ್ಲ ಮರೆ, ನಾನು ತೆಗೆಯಲಿಲ್ಲ.
ಹಾ ಹಾ
ನಿನಗೆ ಇಲ್ಲಿ ಪ್ರಾಣಿ ಸಂಕಟ ಚೆಲ್ಲಾಟ, ನಿನ್ನ ಚೆಲ್ಲಾಟ ಈಗ
ಅಲ್ಲ
ಕತ್ತಲಿಲ್ಲ.
ನಮ್ಮ ಮಹಾಮಂತ್ರಿಗಳೇ, ನಮ್ಗೆ ಎಷ್ಟೊತ್ತು ಯಾವ ಶಬ್ದ ಬರ್ತಾ ಹೇಳಲಿಕ್ಕೆ ಆಗುದಿಲ್ಲ.
ಇಲ್ಲ, ಕದ್ದಲಿಲ್ಲ ಅಲ್ಲ, ಕಳಿಯಲಿಲ್ಲ, ಕದ್ದಲಿಲ್ಲ.
ಅಲ್ಲ ಕಾಲ್
ಒಳ್ಳೆ.
ನಿಮಗೆಲ್ಲ ನೆಗಿ, ನಮಗೆ ಜಗಿ ಇಲ್ಲ.
ಹಾ, ಪ್ರತಿಯೊಬ್ಬರು ಮುಟ್ಟಿ ಹೇಳಿದ್ದಾರೆ, ಸತ್ಯ ಎನ್ನುವುದು ಹೊರ ಬರ್ತದೆ, ಸರಿಯಾದಂತಹ ಶಿಕ್ಷೆ ಕೊಡಿ. ಹಾಗೆ ಹಾಯ್.
ಮತ್ತಲ್ಲಿಯ ಒಬ್ಬ ಬಾಕಿ ಇದ್ದ,
ಹಾ, ಅಲ್ಲಿ ಹಾ, ಅವ್ರು ಈಗ ಬಂದದಷ್ಟೇ.
ಅವರಲ್ಲ, ವಾಸುದೇವ ಶರ್ಮ.
ಹಾ ಹಾ
ಎಲ್ಲರೂ ಮುಟ್ಟಿದ್ದಾರೆ, ನೀನೊಬ್ಬ ಮುಟ್ಲಿಲ್ಲ ಯಾಕೆ?
ಹಾ, ಅಲ್ಲ, ನಾನು ಮುಟ್ಕೊಂಡೇ ಇದ್ನಲ್ಲ.
ನೀನು ಮುಟ್ಕೊಂಡೇ ಇದ್ದೆ.
ಹಾ ಹಾ
ಮುಟ್ಟ, ಪ್ರಮಾಣ ಮಾಡ ಮಾಡ, ತೆಗ್ನೆತ್ತಿಗೆ ಹಾಕ್ತೀಯ ಮಾಡ. ಕೈಕಾಲು ಗಡ್ಗಡಂತಲ್ಲ, ನುಡಿ ಕೊಡ ಈಗ, ನುಡಿ ಕೊಡ. ಯೋಚನೆ ಪಾತ್ರೆ ನೀನ ನುಡಿ ಕೊಡ, ಕೈಕಾಲು ಗಡ್ಗಡ ಅಂತ ನುಡಿ ಕೊಡ.
ನೀವು ಹಿಡ್ಕೊಳ್ಳಿ
ನಂದೆಂತ ಕಂತ?
ಪ್ರಸಾದ, ನೀವು ಹಿಡ್ಕೊಳ್ಳಿ.
ಹಾ, ನೀನು ಕೊಡ, ಮುಟ್ಟ ಮುಟ್ಟ, ನಾನು ಹಿಡ್ಕಂತೆ. ಮುಟ್ಟ, ಇಬ್ಬರು ಕೈಕಾಲು ಗಡ್ಗಡಂತ ಪ್ರಸಾದ ಮೈನೇ ಹಂಗಿತ್ತೆ.
ಊಟ
ಮುಟ್ಟ, ಅವನೆಂತ ಕಂತ? ಯಾರ ನೀನ್ ಯಾರ? ಎಲ್ಲ ಕೆಂಪರ ಸೊಡ್ಡೆಲ್ಲ ಕೆಂಪು ಕೆಂಪು ಆಯ್ತು ಯಾರು?
ಹಾ, ಕೆಂಪು ಯಾರದು?
ನಿಂದೆ ಹೌದೇ?
ಹಾ, ಅಂದ. ಹಾ, ಬಂದು ಚಿತ್ತೂರ್ ಮೇಲೆ. ಇದು ಕನಕದುರ್ಗೆಯ ಆಣೆ ಹಾಕಿ ಮುತ್ತಿನ ಕಿರೀಟವನ್ನು ಕದ್ದವ ನಾನೇ.
ಕನಕ ಹಾ,
ಮರ್ಯಾದೆ ಹೋಯ್ತು, ಮಾನ ಹೋಯ್ತು. ಶ್ರೇಷ್ಠ ಬ್ರಾಹ್ಮಣರೆನ್ನುವುದಾಗಿ ಗೌರವ ಪೂರಕವಾಗಿ ಯಾರು ನೋಡದಿದ್ರು ನಾನು ನೋಡಿಕೊಂಡು ಬಂದವ. ಆ ಮಾರ್ಗದಲ್ಲಿ ದೂರದಲ್ಲಿ ಬಂದಿದ್ದೇವಾದ್ರೆ ಎರಡೂ ಕೈಯನ್ನು ಎತ್ತಿ ನಮಸ್ಕಾರ ಮಾಡುತ್ತಾ ನಾನು ಬಂದವ. ನೀವು ಇಂಥ ಕೆಲಸ ಮಾಡಬಹುದೇ ಕೇಳ್ತೇನೆ. ಪ್ರಧಾನ ಅರ್ಚಕರು ಅವರಿರಬಹುದು, ವಯಸ್ಸಿನಲ್ಲಿ ನಿಮಗಿಂತ ಚಿಕ್ಕವರು. ಬ್ರಾಹ್ಮಣರು ಅಂತ ಹೇಳಿದ್ರೆ ಹೇಗಿರ್ಬೇಕು? ಇವರು ನೋಡಿ ಕಲ್ತ್ಕೊಳ್ಳಿ.
ಭಯಂಕರ ಅಭಿನಯ ಮಾಡೋದು. ಇದುವರೆಗೂ ಅಭಿನಯ ನೋಡಿ ಇವತ್ತು ಸೋಮವಾರ ನಿಮಗೆ ಒಳ್ಳಗೆ
ಹೊಗಳ್ತಾ ಇದ್ದೇನೆ, ಹೊಗಳ್ತಾ ಇದ್ದೇನೆ.
ಹೊಗಳಕ್ಕೆ ಎಷ್ಟ ಬದಲಾದ್ರಿ ಮರ.
ನೋಡಿ ಅವರ ಮುಖ ನೋಡಿ, ಮುಖ ಇಷ್ಟು ಸಣ್ಣದಾದ್ರು ತಲೆಯಲ್ಲಿ ಎಷ್ಟು ಉಂಟು ಗೊತ್ತುಂಟ?
ಮುಖ ತಲೆಯಲ್ಲ, ತಲೆ ಎತ್ತಬೇಕು ಅಂತ ಇಷ್ಟೇ ಅಲ್ಲ.
ಆಹಾ, ಯಾವ ರೀತಿಯಲ್ಲಿ ಬ್ರಾಹ್ಮಣ್ಯವನ್ನು ಕಲಿಯಬೇಕು ಆ ರೀತಿಯಲ್ಲಿ ಕಲಿತವರು ನೀವು.
ಹೌದಪ್ಪ,
ಅಷ್ಟು ಮಾತ್ರವಲ್ಲ, ನಿಮ್ಮ ಆಚಾರ ವಿಚಾರವನ್ನು ಬಲ್ಲವರು ನಾವಿದ್ದೇವೆ.
ಹೌದಾ ಸರ್?
ಲೋ ಯಾವ್ದು ಆ ಅಷ್ಟು ಮಾತ್ರವಲ್ಲ, ಲೋಕದಲ್ಲಿ ಆಚಾರ ಇಲ್ಲದಂತ ವಿಚಾರವನ್ನು ಪ್ರಚಾರ ಮಾಡುದು ಕೂಡ ಅನಾಚಾರ ಎನಿಸಲ್ಪಡ್ತದೆ.
ಆಚಾರ ವಿಚಾರ
ಇವ್ರ ಬಗ್ಗೆ ಹಾಗಾಯ್ತು. ಇವರನ್ನು ನೋಡಿ ಕಲ್ತ್ಕೊಳ್ಳಿ ನೀವು. ಎಲ್ಲುಂಟು ಮುತ್ತಿನ ಕಿರೀಟ?
ತಾವು.
ಇಷ್ಟಕ್ಕೆಲ್ಲ ಮೂಲ ಕಾರಣ ರವಿತೇಜ.
ಸ್ವಾಮಿಯ ದ್ರೋಹವ ಗೈದಿಗ, ಸ್ವಾಮಿಯ ದ್ರೋಹವ ಗೈದಿಗ ನಿನ್ನ ನೇಮದಿ ತಪ್ಪಿಪನು, ನೇಮದಿ ತಪ್ಪಿಪನು. ಕೋಪದ ಮರಿಯದ ಅವನಿಯ.
ಕ್ಷೇಮದಿ ತೆರಳು.
ಬ್ರಾಹ್ಮಣರೇ, ವೇದ ವೇದಾಂಗವನ್ನು ಅನುಷ್ಠಾನಬದ್ಧವಾಗಿ ವಿರಚಿಸುವವರು ನೀವು. ನಿಮ್ಮ ಮೇಲೆ ಗೌರವ ಇದ್ದಿತ್ತು. ಕಿರೀಟ ನೀವು ಕದ್ದತ್ತಲ್ವಾ? ಕದ್ದ ಕಿರೀಟ ಎಲ್ಲುಂಟು ತರಿಸೆ.
ತಗಬೇಡ ತಗಬೇಡ ತಗಬೇಡ, ಎಲ್ಲಿದೆಯಾ ಹೇಳು, ತಗಬೇಡ. ಇಲ್ಲ ಗೋಲಿ ಬಿಡುತ್ತೀಗ ತಡ ಹೋಗಲ್ಲ ನೋಡಲ್ಲ. ಅಡ ಏ ಪುಣ್ಯಾತ್ಮ, ನಾಯಿ ಹಾಕಿ ಗೋಡಿ ಮೇಲೆ ಹಾಕಿ ಬಂದಿಲ್ಲ ಮರ, ನಾಯಿ ಹಾಕಿ ಗೋಡಿ. ನೀನು ಬೇರೆ ಎಲ್ಲಿ ಯಾವುದು ಸಿಕ್ಕಲೆ ಮರ, ಯಾಕಂದ್ರೆ ಬೆಕ್ಕಿನ ಮೇಲೆ ಹಿಡ್ಕೊಬೋದಿತ್ತು.
ಮುತ್ತಿನ ಕಿರೀಟವನ್ನ ಕದ್ದವರು ನೀವು.
ಸರಿ,
ಇನ್ನು ಮೇಲೆ ಇದರ ಜವಾಬ್ದಾರಿ ನಿಮಗೆ.
ಇನ್ನು ನಾನು ಎಲ್ಲಿ ಹೋದ್ರೆ ನಾನು ನೋಡ್ತೇನೆ.
ರಾಜದ್ರೋಹವನ್ನ ಮಾಡಿದವ ರವಿತೇಜ ಹೀನ ಕುಲದಲ್ಲಿ ಹುಟ್ಟಿದ್ದು ಮಾತ್ರ ಅಲ್ಲ, ಹೀನ ಕೆಲಸವನ್ನೇ ಮಾಡಿದವ ನೀನು. ರಾಜದ್ರೋಹಿಗೆ ಏನು ಶಿಕ್ಷೆ ಕೇಳು? ಗಡಿಪಾರು ಶಿಕ್ಷೆ ನಿನಗೂ ಹಾಗೂ ವಾಸುದೇವ ಶರ್ಮರಿಗೆ. ಹೊರಟಾಗಿ.
ಸೇಳವತ್ತಿಯ ಸೇಳವತ್ತಿಯ ಮಾರಿ ಸಕಲರು ಸುಡುವಂತೆ ರೂಢಿ ಬಾಲರು ಮುಂದೆ ಬರುತ್ತಲ ನೀ ಕತ್ತಿ. ಕತ್ತಳೆನವನವ ಎನಿಸುತ್ತ ಕತ್ತಳೆನವನವ ಎನಿಸುತ್ತಲನ್ನವ ಬಿಟ್ಟಿಯ ದರಪತಿ ಬಿಟ್ಟಿಯ ದರಪತಿ.
ನಿನ್ನ ಜನ್ಮಕ್ಕಿಷ್ಟು ನೀನು ಒಬ್ಬ ಮಹಾರಾಜನ ಮಹಾರಾಜನಾಗುವಂತ ಯೋಗ್ಯತೆ ಉಂಟೆ ಎನ್ನುವುದಾಗಿ.